ಈಗ ಇದು ಅರ್ಧ ಲೀಟರ್ ಹಾಲು ನೋಡುವ. ಇವತ್ತು ಅರ್ಧ ಲೀಟರ್ ಹಾಲಲ್ಲಿ ಎಷ್ಟು ಗ್ರಾಮ್ ಪನ್ನೀರ್ ಆಗ್ತದೆ ಹೇಳಿ ನೋಡುವ ಆಯಿತಾ ನಾವು. Very very special, very authentic North South Indian combo. <laughs> ಎಂತೆಲ್ಲ ಉಂಟು ನೋಡಿ. ಪ್ಲೀಸ್ ಪ್ಲೀಸ್ ರೀಕ್ರಿಯೇಟ್ ಮಾಡು, ರೀಕ್ರಿಯೇಟ್. ಹಾಯ್, ಗುಡ್ ಮಾರ್ನಿಂಗ್, ಎಲ್ಲರಿಗೂ ಪ್ರೀತಿಯ ನಮಸ್ತೆ. Welcome to Ashwini vlogs. ಇವತ್ತು ನಮಗೆ ನೋಡಿ ಬೆಳಿಗ್ಗೆ ಬೆಳಿಗ್ಗೆ ಮಳೆ ಸ್ಟಾರ್ಟ್ ಆಗಿದೆ. ಬೆಳಿಗ್ಗೆ ಬೆಳಿಗ್ಗೆ ಅಲ್ಲ ಆಯಿತಾ, ಈಗ ಗಂಟೆ 9 ಆಗ್ತಾ ಬಂತು. ನನ್ನ ಹಸ್ಬೆಂಡ್ ಒಂದು ಫಂಕ್ಷನಿಗೆ ಹೋಗ್ತಾ ಇದ್ದಾರೆ, ನಾನು ಹೋಗ್ತಾ ಇಲ್ಲ. ಯಾಕೆ ಅಂತ ಹೇಳಿದರೆ ನನಗೆ ಮೇಯ್ನಾಗಿ ಕೆಲಸದವ ಬರ್ತಾನೆ ಇಲ್ವಾ ಅಂತ ಕನ್ಫರ್ಮ್ ಆಗದೆ ನಾನು ಡಿಸಿಷನ್ ತಗೊಳ್ಳೋದೇ ಇಲ್ಲ. ಯಾಕೆಂದರೆ ನನ್ನ ಹಸುಗಳಿಗೆ ಉಪವಾಸ ಹಾಕಲಿಕ್ಕೆ ನಾನು ರೆಡಿ ಇಲ್ಲ. ಹಾಗಾಗಿ ಹೆಚ್ಚಿನ ಫಂಕ್ಷನ್ ಎಲ್ಲ ನಾನು ಅವಾಯ್ಡ್ ಮಾಡೋದು, ಬೇಗ ಹೋಗ್ಲಿಕ್ಕೆ ಇರುವುದೆಲ್ಲ ನನಗೆ ಅದು ಸಾಧ್ಯ ಇಲ್ಲ. ಯಾಕೆಂದರೆ ಅವರು ಇರುವ ಕಾರಣ ನಾವಿದ್ದೇವೆ ಅಂತ ನನ್ನ ಒಂದು ನಂಬಿಕೆ. ಹಾಗೆ ಇವತ್ತು ನನ್ನ ಹಸ್ಬೆಂಡ್ ಮತ್ತು ನನ್ನ ಭಾವ ಇವರೆಲ್ಲ ಹೋಗ್ತಾ ಇದ್ದಾರೆ ನಮ್ಮ ಕಾರಲ್ಲಿ, ನಾನೊಬ್ಬಳು ಮಾತ್ರ ಹೋಗ್ತಾ ಇಲ್ಲ ಇವತ್ತು. ಅದಕ್ಕೆ ಸರಿ ನೋಡಿ ಮಳೆ ಸಹ ಬಂತು, ಕೆಲಸದವ ಬರುವುದಿಲ್ಲ ಅಂತ ಹೇಳಿ ಹಸುಗಳನ್ನೆಲ್ಲ ಬಿಟ್ಟಿದ್ದೇನೆ. ನೋಡ್ಬೇಕಿನ್ನು ಹೇಗಾಗ್ತದೆ ಅಂತ ಹೇಳಿ. ಇವತ್ತು ನಮಗೆ ಬ್ರೇಕ್ಫಾಸ್ಟ್ಗೆ ನಾನು ನೀರು ದೋಸೆ ಮಾಡಿದ್ದೇನೆ. ಇವತ್ತಿನ ಒಂದು ಸ್ಪೆಷಲ್ ವಿಷಯ ಎಂತ ಅಂತ ಹೇಳಿದರೆ, ಮಗ ಕೂಡ ನನ್ನೊಟ್ಟಿಗೆ ಇವತ್ತಿನಿಂದ ನಿನ್ನೆ ರಾತ್ರಿಯಿಂದ ಸ್ಟಾರ್ಟ್ ಮಾಡಿದ್ದೇವೆ. ಇದು ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಮಾಡ್ತಾನಂತೆ. ಹಾಗೆ ಬೆಳಿಗ್ಗೆ ನನ್ನೊಟ್ಟಿಗೆ ವಾಕಿಂಗ್ ಎಲ್ಲ ಬಂದಿದ್ದಾನೆ ಅವನು. ಎಷ್ಟು ದಿವಸ ಆಗ್ತದೆ ಅಂತ ನೋಡುವ ಆಯಿತಾ. ಮತ್ತೆ ಅಂತ ಹೇಳಿದರೆ ಅವನು ಮೊನ್ನೆ ಹೇರ್ ಕಟ್ಟಿಂಗ್ ಮಾಡಿಸ್ಕೊಂಡು ಬಂದಲ್ಲ, ಸೊ ಅದು ಹೇರ್ ಕಟ್ಟಿಂಗ್ ತುಂಬ ಅವನಿಗೆ ಕಮ್ಮಿ ಆಯ್ತಂತೆ ಮಾಡಿದ್ದು, ನಾವೇ ಹೇಳಿದ್ದು. ಮತ್ತು ಕಾಲೇಜಿಗೆ ಹೋಗುವಾಗ ಹೇಗೆ ಸಹ ಬೆಳೀತದಲ್ಲ, ರಜೆಯಲ್ಲಿ ಹಾಗೆ ಇರಲಿ ಅಂತ ಅವನಿಗೆ ಅದು ಇಷ್ಟವೇ ಆಗಲಿಲ್ಲ. ಸೊ ಅವನೊಂದು ನೀರುಳ್ಳಿದ್ದು ಎಣ್ಣೆ ಮಾಡಿದ್ದಾನೆ. ನಿಮಗೆ ಸಹ ಯಾರಿಗಾದ್ರು ಹೇರ್ growth ಆಗಬೇಕಿದ್ರೆ ಅದನ್ನು ಮಾಡ್ಬೋದು ಆಯಿತಾ. ಹೇಗೆ ಹೇಳಿದರೆ ಎಣ್ಣೆಯನ್ನು ಬಿಸಿ ಮಾಡಲಿಕ್ಕೆ ಸಹ ಇಲ್ಲ ಅಂತೆ, ಅವ ನೋಡಿದ ಹಾಗೆ ಅಂತೆ, ಎಣ್ಣೆಯನ್ನು ಬಿಸಿ ಮಾಡದೆ ಅದಕ್ಕೆ ಹಸಿ ನೀರುಳ್ಳಿಯನ್ನು ಹಾಕಿ ಮುಚ್ಚಿಡುದಂತೆ ಒಂದು ವಾರ ಕಾಲ, ಮತ್ತು ಅದರ ನಂತರ ಉಪಯೋಗ ಮಾಡೋದಂತೆ. ಸೊ ನಾನು ಹೇಳಿದೆ ನಮ್ಮಲ್ಲಿ ಮಳೆ ಇರುವ ಕಾರಣ ಇಲ್ಲಿ ಫಂಗಸ್ ಬರುವ ಚಾನ್ಸಸ್ ಇರ್ತದೆ, ಹಾಗೆ ನೀನು ಎಣ್ಣೆಯನ್ನು ಸ್ವಲ್ಪ ಬಿಸಿ ಮಾಡಿ ಮತ್ತು ಗ್ಯಾಸ್ ಆಫ್ ಮಾಡಿ ಅದಕ್ಕೆ ನೀರುಳ್ಳಿಯನ್ನು ಹಾಕಿ ಇಡು ಅಂತ. ಸೊ ಹಾಗೆ ಮಾಡಿದ್ದಾನೆ. ಅವನ ಹೇರ್ growth ಹೇಗಾಗಿದೆ ಅಂತ ಅವನ ಹತ್ರ ಕೇಳುವ ಆಯಿತಾ, ಹೋಗುವ. ನಿನ್ನೆ ಮಾಡಿದ್ದಾನೆ ಅವನು ಎಣ್ಣೆ. ನನ್ನ ಕ್ಯೂಟ್ ಬೇಬಿ ನೋಡಿ ಎಷ್ಟು ಚಂದ ಕಾಣ್ತಾ ಇದ್ದಾನೆ ನೋಡಿ, ನನ್ನ ಬಂಗಾರು ಬಾಲೆ. ಹೇಗ ನಿನ್ನ ಎಕ್ಸ್ಪೀರಿಯನ್ಸ್ ನೀರುಳ್ಳಿ ಎಣ್ಣೆ? ಹಾಂ, ನೀನು ಎಂತ ಮಾಡಿದ್ದು ಹೇಳು ನೀರುಳ್ಳಿ ಎಣ್ಣೆ ಮಾಡಿದ್ಮೇಲೆ?
ಮಾಡಿದ್ಮೇಲೆ ತಲೆಗೆ ಹಚ್ಚಿ ಎಂತದು ಸ್ಕಾಲ್ಪ್ಸ್ಗೆ ಮಸಾಜ್ ಮಾಡಿದ್ದು.
ಹಾಂ ಸ್ಕಾಲ್ಪ್ ಹಾಂ, ಮಸಾಜ್ ಎಂತ ರಾತ್ರಿ ಇಡೀ ಅದರಲ್ಲೇ ಇದೆಯಾ?
ರಾತ್ರಿ ಇಡೀ ಅದರಲ್ಲೇ ಇದ್ದದ್ದು.
ಹಾಂ, ಮತ್ತೆ ಬೆಳಿಗ್ಗೆ ಎದ್ದು ಸ್ನಾನ ಮಾಡಿದೆ. ಇನ್ನು ಇವತ್ತು ಹೇಗೆ?
ಇವತ್ತು ಒಂದು 4 ಗಂಟೆಗೆ ಹಚ್ಚಬೇಕು ಸಂಜೆ, ಮತ್ತೆ ಇಡೀ ದಿವಸ ಬಿಡಬೇಕು.
ಹಾಂ, ಹಾಂ,
ಸಂಜೆ ಸ್ನಾನ ಮಾಡಿದ್ರೆ ಉಂಟು, ಇಲ್ಲ ಅದ್ರಿಲ್ಲ.
ಹ್ಞೂ. ಹಾಗೆ ನಿಮಗೆ ಗೊತ್ತಾಯ್ತಲ್ಲ ಅವ ಹೇಗೆ ಮಾಡ್ತಾ ಇದ್ದಾನೆ ಅಂತ ಹೇಳಿದರೆ, ಸಂಜೆ ಹೊತ್ತು ಹಚ್ಚಿದ್ದಾನೆ, ರಾತ್ರಿ ಫುಲ್ ಇತ್ತು. ಮತ್ತೆ <laughs> ಈಗ ನಿಮಗೆ ತೋರಿಸ್ತೇನೆ. ಇದು ನೋಡಿ, ಅವನು ಪಿಲ್ಲೋಗೆ ಹೀಗೆ ಪ್ಲಾಸ್ಟಿಕ್ ಕವರ್ ಹಾಕಿ ಇದರಲ್ಲಿ ಮಲಗಿದ್ದಾನೆ. ಪಿಲ್ಲೋ ಹಾಳಾಗ್ತದಲ್ಲ, ಖುಷಿ ಆಯ್ತಾಯ್ತಾ ನಿನ್ನ ಬುದ್ಧಿವಂತಿಕೆ. <laughs> ಪಿಲ್ಲೋದಲ್ಲಿ ಎಲ್ಲ ಎಣ್ಣೆ ಆಗ್ತದೆ ಹೇಳಿ ಅದಕ್ಕೆ ತೊಟ್ಟೆ ಹಾಕಿ ಮಲಗಿದ್ದಾನೆ. ಅದು ತಲೆಗೆ ಸಿಗ್ತದೆ.
ಎಣ್ಣೆ ಇದು ಆಗದಾಗೆ ಒಂದು ಕ್ಯಾಪ್. ಪರವಾಗಿಲ್ಲ, ಅದಕ್ಕೆ ಹಣ ಕೊಡಬೇಕಲ್ಲ, ಇದಾದರೂ ರೆಡಿ ಇತ್ತಲ್ಲ, ಒಳ್ಳೆ ಒಂದು ಐಡಿಯಾ ಮಾಡಿದ್ದಾರೆ. ಸೊ ನೋಡಿ, ಯಾರಿಗಾದರೂ ಎಣ್ಣೆ ಹಾಕಬೇಕಿದ್ರೆ ಹೀಗೆ ಸಹ ಮಾಡ್ಬೋದು ಆಯಿತಾ, ನನ್ನ ತಲೆದಿಂಬಿಗೆ ತೊಟ್ಟೆ ಹಾಕಿ. ಅದರಲ್ಲಿ ನನಗೆ ಒಂದೊಂದು ಆಗಾಗ ಮೂಡ್ ಆಫ್ ಆಗುದು ಅಂತ ನಿಮಗೆ ಸಹ ಗೊತ್ತಾಗ್ತದೆ. ನೀವು ನನ್ನ ಅಂಥ video ನೋಡುವುದೇ ಇಲ್ಲ, ನನಗೆ ಎನರ್ಜಿ ಇರುವುದಿಲ್ಲ ವಿಡಿಯೋದಲ್ಲಿ ಮಾತಾಡಲಿಕ್ಕೆ. ಇವತ್ತು ಸ್ವಲ್ಪ ಎನರ್ಜಿ ತಂದುಕೊಂಡು ಬೆಳಿಗ್ಗೆ ಬೆಳಿಗ್ಗೆ ನಾನು ಮಾತಾಡ್ತಾ ಇದ್ದೇನೆ. ಅದು ಎನರ್ಜಿ ಕಡಿಮೆ ಆಗಲಿಕ್ಕೆ ಒಂದು ಬಲವಾದ ರೀಸನ್ ಉಂಟು ನಂದು. ಅದು ನಾನು ನಿಮಗೆ ನೆಕ್ಸ್ಟ್ ಗೊತ್ತಾಗ್ತದೆ, ನಿಮಗೆ ನೆಕ್ಸ್ಟ್ video ನೋಡುವಾಗ ನಾನು ಹೇಳ್ತೇನೆ ಆಯಿತಾ. ಹಾಗೆ ಒಂದು 2-3 ದಿವಸದಿಂದ ಸಿಕ್ಕಾಬಟ್ಟೆ ನನಗೆ ಎನರ್ಜಿ ಇರಲಿಲ್ಲ, ಮಾತಾಡಲಿಕ್ಕೆ ಮೂಡ್ ಇರಲಿಲ್ಲ, ವೀಡಿಯೋಸ್ ಮಾಡ್ತಾ ಇರಲಿಲ್ಲ. ನಾನು ಒಳ್ಳೆ video ಮಾಡಿದರೆ ನನಗೆ ಒಳ್ಳೆ ಟೈಟಲ್ ಕೊಡಲಿಕ್ಕೆ ಆಗ್ತದೆ, ಹಾಗೆ ಫೇಕ್ ಟೈಟಲ್ ಕೊಡಲಿಕ್ಕೆ ನನಗೆ ಬರುವುದಿಲ್ಲ, ಮತ್ತು ಫೇಕ್ ಕಂಟೆಂಟ್ ಕ್ರಿಯೇಟ್ ಮಾಡಲಿಕ್ಕೂ ನನಗೆ ಬರುವುದಿಲ್ಲ ವೀಡಿಯೋಗೋಸ್ಕರ. ಹಾಗಾಗಿ ಸ್ವಲ್ಪ ನಿನ್ನೆಯ ವಿಡಿಯೋದಲ್ಲಿ ನನಗೆ ಗೊತ್ತಾಯಿತು ತುಂಬ views ಕಡಿಮೆ ಉಂಟು. ಹಾಗೆ ನಾನು ಬೇರೆ ವೀಡಿಯೋಸು ಇವತ್ತು ಅಪ್ಲೋಡ್ ಮಾಡಬೇಕಾ ಬೇಡವಾ ಅನ್ನುವಂತಹ ಯೋಚನೆಯಲ್ಲಿ ಇದ್ದೇನೆ. ಹಾಗೆ ಇವತ್ತು ನನ್ನ ಮಗನ ಹತ್ರ ಒಂದು ರಿಕ್ವೆಸ್ಟ್ ಮಾಡಿದ್ದೇನೆ, ಅವ ಒಂದು ಹೇಳ್ತಾನ ನೋಡುವ. ಎಷ್ಟು ಗಂಟೆಗೆ ಮಾಡ್ತಿ ಮಗ?
ನೀನು ಹೇಳಿ.
ಈಗ ಮಾಡ್ತೀಯಾ? ಮಳೆ ನಿಲ್ಲಿ, ಮಳೆ ನಿಲ್ಲಿ ಅಲ್ಲ, ಮಳೆ ಬರುವಾಗ ನಿಮಗೆ ವಾಯ್ಸ್ ಕೂಡ ಸರಿ ಕೇಳುವುದಿಲ್ಲ ಅಲ್ಲ.
ತಿಂಡಿ ಆದ್ಮೇಲೆ.
ಎಂತ ಹೇಳ್ತೀನಿ ನೀನು, ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಯಾಕೆ ಸ್ಟಾರ್ಟ್ ಮಾಡಿದ್ದಿ?
ಹೀಗೆ ಅಮ್ಮನಿಗೆ ಕಂಪನಿ ಕೊಡು.
Wow, thank you. ಇವತ್ತು ಹಾಲು ತಂದದ್ದು ನೋಡಿ ಅಂತೆ, ಹಾಳಾಯ್ತು ಅಂತ ಪ್ಯಾಕೆಟ್. ನಮ್ಮ ಕೆಲಸದವನ ತರಲಿಕ್ಕೆ ಹೇಳಿದೆ ಆಯ್ತಾ, ಅದರಲ್ಲಿ ಬರ್ದುಂಟು ಯೂಸ್ ಬೈ ಜೂನ್ 10 ಅಂತ ಹೇಳಿ, ಅಂದರೆ ನಿನ್ನೆಯೇ ಯೂಸ್ ಮಾಡಬೇಕಿತ್ತು, ನಾನು ಕುದಿಲಿಕ್ಕೆ ಇಟ್ಟದ್ದು ಹಾಳಾಗಿದೆ. ಸೊ ನೀವು ಹೀಗೆ ಹಾಲು ಹಾಳಾದರೆ ಎಂತ ಮಾಡ್ತೀರಿ ಅಂತ ನನಗೆ ಹೇಳಿ ಆಯಿತಾ. ನಾನು ಈಗ ಅದನ್ನು ನೋಡಿ ಒಂದು ಲಿಂಬೆ ಹುಳಿ ಹಿಂಡಿ ಪನ್ನೀರ್ ಮಾಡಬೇಕು ಅಂತ ಇದ್ದೇನೆ ನೋಡಿ. ಅರ್ಧ ಸಾಕಾಗದಿದ್ರೆ ಪುನಃ ಒಂದು ಅರ್ಧ ಹಾಕಬೇಕು ಅದಕ್ಕೆ, ನೋಡುವ ಆಗ್ತದಾ ಅಂತ ಪನ್ನೀರ್. ಸೊ ನೋಡಿ ಪನ್ನೀರ್ ಆಗ್ತಾ ಉಂಟು ನೋಡಿ, ಆಯಿತು. ಇನ್ನು ಇದನ್ನು ಆಫ್ ಮಾಡಿದರೆ ಆಯಿತು, ಪನ್ನೀರ್ ಆಯಿತು. ಅದಿನ್ನು ತಣಿದ ಮೇಲೆ ಅದನ್ನು ನೀರೆಲ್ಲ ಹಿಂಡಿ ತೆಗಿಬೇಕು. ಈಗ ಇದು ಫುಲ್ಲು ತಣೀತಲ್ಲ, ಇದನ್ನು ನಾವು ಸೋಸುವ ಫುಲ್ಲು. ನೋಡಿ, ಇನ್ನೂ ಸಹ ಇದಕ್ಕೆ ಆಗಲಿಲ್ಲ ಪ್ರೋಸೆಸ್. ಸರಿ ಹಿಂಡಿ ನಾವು ತೆಗೆದಿಡಬೇಕು, ಅದರ ನೀರನ್ನು ಸೋಸಬೇಕು. ಸೋಸಿದ ನಂತರ ತಣ್ಣೀರಲ್ಲಿ ಸರಿ ಒರಸಿ ಆಗುವಾಗ ಲಿಂಬೆ ಹುಳಿದು ಸ್ಮೆಲ್ ಹೋಗ್ತದೆ. ನಮ್ಮ ಹತ್ರ ಲಿಂಬೆ ಹುಳಿ ಇಲ್ಲದಿದ್ದರೆ ಅದಕ್ಕೆ ವಿನೆಗರ್ ಹಾಕಿ ಸಹ ಮಾಡ್ಬೋದಂತೆ. ಸೊ ಈ ಥರ ಒಂದು ಇಲ್ಲಿ ನಾನು ಕಲ್ಲಿಟ್ಟಿದ್ದೇನೆ ನೋಡಿ. ಇನ್ನು ಒಂದು 10 ನಿಮಿಷ ಬಿಟ್ಟಾಗ ಕಂಪ್ಲೀಟಾಗಿ ನೀರು ಇಳ್ದಿರ್ತದೆ. ಹಾಗೆ ಮಾಡೋದ್ರಿಂದ ಪನ್ನೀರ್ ಗಟ್ಟಿಯಾಗಿ ಸಿಗ್ತದೆ ನಮಗೆ. ನಾವು ಪೇಟೆಯಿಂದ ತರೋದಾದರೆ ನಮಗೆ ಅದು ಎಷ್ಟು ಕಾಸ್ಟ್, ಇದು ಎಷ್ಟು ಕಾಸ್ಟ್, ಯಾವುದು ಚೀಪರ್ ಅಂತ ನೋಡುವ. ಮತ್ತು ನಮಗೆ ಮನೆಯಲ್ಲಿ ಪನ್ನೀರ್ ಮಾಡ್ಬೋದಲ್ಲ. ಇದು ಗ್ರೀನ್ ಪ್ಯಾಕೆಟ್ ಹಾಲು ಉಂಟಲ್ಲ, ಅದರದ್ದು ಮಾಡಿದ್ದು ನಾನು. ಈಗ ಪನ್ನೀರ್ ನೀರು ಬಿಟ್ಟು ರೆಡಿಯಾಗಿದೆ.
100 ಗ್ರಾಮ್.
ನಾವು ಅದರದ್ದು ವೆಯ್ಟ್ ನೋಡುವ ಆಯಿತಾ.
0.1 kg.
100 gram ಉಂಟು ಇದರಲ್ಲಿ. ಇದು ಬಿಟ್ಟು ಈಗ ನಾವು ವೇಯಿಂಗ್ ಮಾಡಿದ್ದು.
ಯಾಕಂದ್ರೆ ಇದು ತೆಗೆದ್ರೆ,
ಅದು ತೆಗೆದ್ರೆ ನೋಡಿ, ಅದರ ವೆಯ್ಟ್ 160 ಉಂಟು, 0.160. ಇದನ್ನಿಟ್ಟರೆ 100 ಬರ್ತದೆ.
ಭರ್ತಿ.
ಅಂದರೆ ಬಟ್ಟೆ ಎಷ್ಟಿರ್ಬೋದು ಈಗ?
ಬಟ್ಟೆ ಇದು ದೊಡ್ಡ ಉಂಟಲ್ಲ, ಒಂದು 10 ಗ್ರಾಮ್.
10 ಗ್ರಾಮ್ ಅಂದರೆ ಒಂದು 9.90.
ಮತ್ತೆ ಇದು ಅಷ್ಟು ಅಕ್ಯುರೇಟ್ಸ್ ಅಲ್ಲ, ಯಾಕಂದ್ರೆ ಇದು ದೊಡ್ಡ ಸ್ಕೇಲ್.
ಅದೇ ಮಗ ಹೇಳುದು ಅಕ್ಯುರೇಟ್ ಹೇಳಲಿಕ್ಕೆ ಆಗುದಿಲ್ಲ, ಆದರೆ ಸಹ 60ರಿಂದ 70 ಗ್ರಾಮ್ ಇರ್ಬೋದು ಹೇಳ್ತಾ ಇದ್ದಾನೆ. ಅರ್ಧ ಎಂತದ ತಿನ್ನೋದು, ಬಂಟಿಗೆ ಕೊಟ್ಟು ಬಾ, ಆಗ ನಿನ್ನ ಟೈಮ್ ಸರಿ ಆಗ್ತದೆ. ಇಡಲ್ಲಿ ಈಗ ನಾನಿಲ್ಲಿ ಅಂಗಡಿಯಿಂದ ತಂದಿದ್ದೇನೆ ಪನ್ನೀರ್. ಇದು 200 ನೋಡಿ ಕಾಣ್ತದಾ, 200 ಗ್ರಾಮ್ ಇದು ನೋಡಿ, 200 ಗ್ರಾಮ್ ಇದು ಪ್ಯಾಕೆಟ್. 200 ಗ್ರಾಮಿಗೆ 155 ರೂಪಾಯಿ ಆಯಿತು. 200 ಗ್ರಾಮಿಗೆ 155 ರೂಪಾಯಿ ಆದರೆ 70 ಗ್ರಾಮಿಗೆ 25 ರೂಪಾಯಿ. ಯಾವುದು ಕಾಸ್ಟ್ಲಿ ಅಂತ ಹೇಳಿ ಲೆಕ್ಕ ಹಾಕ್ಬೇಕಲ್ಲ ಈಗ. ಅಂದರೆ ಈಗ ಇದು 200 ಗ್ರಾಮಿಗೆ ಯಾರು ಮಾರ್ರೆ ಲೆಕ್ಕ ಹಾಕೋದು? 200 ಗ್ರಾಮಿಗೆ ಹೇಳು ಹೇಳು. ನಿಮಿಷದಲ್ಲಿ ನಮ್ಮ ಲೆಕ್ಕ ಆಯಿತು. ಮತ್ತೆ ಕೊನೆಗೆ ನಾವು ಕ್ಯಾಲ್ಕುಲೇಟರಲ್ಲಿ ಮಾಡಿದೆವು. ಈಗ ಅಂಗಡಿಯಿಂದ ತಗೊಳ್ಳುವಂತ ಹಾಗೆ ಈಗ ಇವತ್ತಿನ ನಮ್ಮ ಪನ್ನೀರ್ನ ಲೆಕ್ಕಾಚಾರ ಹೇಗೆ ಹೇಳಿದರೆ, ನಾವು ಮನೆಯಲ್ಲಿ ಪನ್ನೀರ್ ಮಾಡೋದಾದರೆ ಅರ್ಧ ಲೀಟರ್ ಹಾಲಿನಿಂದ 70 ಗ್ರಾಮ್ ಸಿಗ್ತದೆ. ಅರ್ಧ ಲೀಟರ್ ಹಾಲಿಗೆ 25 ರೂಪಾಯಿ ಕೊಡುವ ಕಾರಣ ನಾವೊಂದು ನಮ್ಮ ಕೆಲಸ ಎಲ್ಲ ಸೇರಿ 30 ರೂಪಾಯಿಂದ ಇಡುವ. ಸೊ 30 ರೂಪಾಯಿಗೆ 70 ಗ್ರಾಮ್. ಅಂಗಡಿದು ತರುವುದಾದರೆ 70 ಗ್ರಾಮಿಗೆ ಎಷ್ಟಾಗ್ತದೆ? ಈಗ ಫೈನಲ್ ರೌಂಡ್ ಲೆಕ್ಕ ಎಂತ ಹೇಳಿದರೆ, ಇನ್ನು ನಂದಿನಿದ್ದು 200 ಗ್ರಾಮ್ ಪನ್ನೀರಿಗೆ ನಾವು 155 ರೂಪಾಯಿ ಕೊಟ್ಟು ತಗೊಂಡ್ರೆ, ಈಗ ನಮ್ಮ ಮನೆಯಲ್ಲಿ 200 ಗ್ರಾಮ್ ಪನ್ನೀರ್ ಮಾಡಬೇಕಾದ್ರೆ 1.5 ಲೀಟರ್ ಹಾಲು ಬೇಕು. 1.5 ಲೀಟರ್ ಹಾಲಿಗೆ ನಾವು 25 ರೂಪಾಯಿನ ಹಾಗೆ 75 ರೂಪಾಯಿ ಕೊಟ್ಟರೆ ಆಯಿತು. ಅಂದರೆ ಮನೆಯಲ್ಲಿಯೇ ನಾವು ಪನ್ನೀರ್ ಮಾಡೋದಾದರೆ 75 ರೂಪಾಯಿ ನಮಗೆ ಡೈರೆಕ್ಟ್ ಎಕ್ಸ್ಪೆನ್ಸ್ ಉಂಟು. 75 ರೂಪಾಯಿ ಅಷ್ಟೇ ನೋಡಿ. ಸಾರಿ, ಇದಕ್ಕೆ ಆಗುವಾಗ 155, ಮನೆಯಲ್ಲಿ ಮಾಡೋದಾದರೆ 75. ಮತ್ತು ನಮ್ಮ ಸ್ವಲ್ಪ ಕೆಲಸ ಎಲ್ಲ ಅದಕ್ಕೆ ಆ ಪ್ಯಾಕಿಂಗ್ ಇದೊಂದು ನಮಗೆ ಲಾಭ. ಸ್ವಲ್ಪ ಕೆಲಸದ್ದು ಅದು ಬಿಡುವ, ಏನಾಗೋದಿಲ್ಲ, ಬೇರೆ ಕೆಲಸ ನಾವು ಮಾಡ್ತೇವಲ್ಲ. ಸೊ ನಮಗೆ ಹಾಲು ತಗೊಂಡು ಬಂದು ಮನೆಯಲ್ಲಿ ಪನ್ನೀರ್ ಮಾಡೋದು ತುಂಬ ಲಾಭದಾಯಕ, ತುಂಬ ಈಸಿ, ತುಂಬ ಹೆಲ್ದಿ. ಅದಕ್ಕೊಂದು ಅರ್ಧ ಲಿಂಬೆ ಹುಳಿ ಇದ್ದರೆ ಆಯಿತು. ಸೊ ಇದನ್ನು ಮಾಡಿ ನೋಡಿ ಮನೆಯಲ್ಲಿ ನೀವು ಕೂಡ ನನಗೆ ಹೇಳಿ ಆಯಿತಾ. ಈ ಒಂದು ಬಂಗಾರದ್ದು ಹಗ್ಗ ಬಿಟ್ಟುಕೊಂಡು ಉಂಟಾಯ್ತಾ, ಅದಕ್ಕೆ ಅವರನ್ನು ಕಟ್ಟಲಿಕ್ಕೆ ಕರೀದಿಕೊಳ್ಳಿ. ಕೈಯಲ್ಲೊಂದು ಬಾಳೆಹಣ್ಣು ಹಿಡ್ದು ಒಂದು ಅರ್ಧ ಗಂಟೆ ಆಯಿತು ಕರೀದು, ಬರುವುದೇ ಇಲ್ಲ. ಬಲೆ ಬಲೆ ಇಂದ, ಅವರಿಗೆ ನಾನು ಕಟ್ತೇನೆ ಅಂತ ಹೆದ್ರಿಕೆ. ಬಲೆ ಬಲೆ ಇಂದ. ಒಂದು ಕಾಗೆ ಭಾರಿ ಕೂಗ್ತಾ ಉಂಟು ಆಗದಿಂದ.
ಅದರ ಪಾರ್ಟಿ ಮಿಸ್ ಆಗಿದೆ ಅಂತ. ಸ್ನಾನ ಎಲ್ಲ ಆಗಿ ಬಂದಾಯ್ತು ನಾನೀಗ. ಈಗ ನನ್ನ cooking ಇದೆಲ್ಲ ಪ್ರಿಪರೇಷನ್ ಆಗಬೇಕು. ಪ್ರಿಪರೇಷನ್ ಎಂತೆಲ್ಲ ಆಗಿದೆ, ಅನ್ನ ಎಲ್ಲ ಇಟ್ಟಾಗಿದೆ, ಅನ್ನ ಇಟ್ಟಾಗಿದೆ, ಸಾರಿಗೆ ಬೇಳೆ ಇಟ್ಟಾಗಿದೆ, ಮತ್ತು ತರಕಾರಿ ಕಟ್ ಮಾಡಿ ಬೇಯಿಸಿ ಆಗಿದೆ. ಇಲ್ಲಿ ಎಣ್ಣೆ ಕಾಯಿಸಿಗಿಟ್ಟು ಕರುಗಳನ್ನು ಕಟ್ಟಲಿಕ್ಕೆ ಹೋದದೊಂದು ಅದು ಇಡೀ ನನ್ನನ್ನು ಓಡಿಸಿಕೊಂಡು ಸಾಕಾಯಿತು. ಇವತ್ತಿನ ಮಧ್ಯಾಹ್ನದ ನನ್ನ lunch thali very very special, very authentic North South Indian combo. <laughs> ಎಂತೆಲ್ಲ ಉಂಟು ನೋಡಿ, ಲಾಸ್ಟಿಂದ ತೋರಿಸ್ತೇನೆ ನೋಡಿ. ಇದು ಪಾಯಸ, ಇದು ಸಾಂಬಾರು, ಇದು ಪೂರಿ ರೆಡಿ ಮಾಡಿದ್ದೇನೆ. ಇನ್ನೆರಡು ಐಟಮು ಟೇಬಲಲ್ಲಿ ಸೆಟ್ ಮಾಡಿ ಆಗಿದೆ. ಅದು ಇದು ಎಂತ ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಸ್ಪೆಷಲ್, ಇನ್ನು ಸಂಜೆ ನಂತರ ಎಂತ ಸಹ ತಿನ್ನಲಿಕ್ಕಿಲ್ಲ ಅಂತ. ಇದು ಚಂದ ಉಬ್ಬಿತು. ಸೊ ನಂದು cooking ಎಲ್ಲ ಆಯಿತು. ಈಗ ನಾನು lunch thali ಪ್ರಿಪೇರ್ ಮಾಡ್ತಾ ಇದ್ದೇನೆ. ಹೇಗೆ ಪ್ರಿಪೇರ್ ಮಾಡೋದು ನೋಡುವ ಬನ್ನಿ. ಇದು ಪೂರಿ, ಈಗೊಳ್ಳಿ ಸಾರು, ಬೇಳೆ ಸಾರು, ಸೋಯಾ ಚಂಕ್ಸ್ ಬಟರ್ ಮಸಾಲ. ಇದು ಚೀನಿಕಾಯಿ ಪಾಯಸ ಅಥವಾ ಸಿಹಿ ಕುಂಬಳಕಾಯಿದು ಪಾಯಸ. ಇದು ಸಾಂಬಾರು. ಇಗೊಳ್ಳಿ. ಇನ್ನೊಮ್ಮೆ ಇನ್ನೊಮ್ಮೆ ನೀನು ಸಿಯಾದ ಈಗಲೇ ಸಿದ್ಧಾರ್ಥನ ರಿಯಾಕ್ಷನ್ ನೋಡಿ. ಇನ್ನೊಮ್ಮೆ ಇನ್ನೊಮ್ಮೆ ಪ್ಲೀಸ್ ಪ್ಲೀಸ್ ರೀಕ್ರಿಯೇಟ್ ಮಾಡು, ರೀಕ್ರಿಯೇಟ್. ಸಿದ್ಧಾರ್ಥನ ಕ್ರೇವಿಂಗ್ ಎಲ್ಲಿವರೆಗೆ ನೋಡಿ, ಎಲ್ಲಿವರೆಗೆ ಕ್ರೇವಿಂಗ್ ನೋಡಿ. ಇನ್ನು ಸಂಜೆ ಇಲ್ಲ, ರಾತ್ರಿ ಇಲ್ಲ, ಎಂತ ಸಹ ಇಲ್ಲ.
ಇನ್ನು ನಾಳೆ ಬೆಳಿಗ್ಗೆ.
ಮತ್ತೆ ಹಾ, ಇದು ನಂದು ಫಸ್ಟ್ ಬೈಟ್ ಪೂರಿ ಮತ್ತೆ ಎಂತ ಸೋಯಾ ಚಂಕ್ಸ್. ವಾವ್, ಅಲ್ಟಿಮೇಟ್ ಆಗಿದೆ ಆಯ್ತಾ. ಏ ಎಂತ ಸೂಪರ್ ಅಂದರೆ ಸೂಪರ್ ಆಯ್ತಾ. ಈ ಸಿಹಿ ಕುಂಬಳಕಾಯಿದು ಪಾಯಸ ಮಾಡಿ ಆಯ್ತಾ, ಹೆಲ್ತಿಗೆ ಸಹ ತುಂಬ ಒಳ್ಳೆಯದು. ಅದನ್ನು ಫಸ್ಟಿಗೆ ನಾನೆಂತ ಮಾಡಿದ್ದು, ಹಸಿ ಕುಂಬಳಕಾಯನ್ನು ಸಣ್ಣ ಸಣ್ಣ ತುಂಡು ಮಾಡಿ ಮಿಕ್ಸಿಯಲ್ಲಿ ಹಾಕಿ ತರಿ ತರಿಯಾಗಿ ರುಬ್ಬಿಕೊಂಡದ್ದು, ಅಂದರೆ ನಾವು ತುರಿದ ಹಾಗೆ ಮಾಡಿದ್ದು. ಹಾಗೆ ಇದು ನೋಡಿ ತರಿ ತರಿಯಾಗಿ ಉಂಟು. ಮತ್ತು ಅದಕ್ಕೆ ಬೆಲ್ಲ ಹಾಕಿ ಬೇಯಿಸಿದ್ದು, ಸ್ವಲ್ಪ ಬೆಲ್ಲ ಸ್ವಲ್ಪ ಸಕ್ಕರೆ ಹಾಕಿದ್ದೇನೆ, ಮತ್ತು ಸ್ವಲ್ಪ ಸಜ್ಜಿಗೆ ಸಹ ಹಾಕಿದ್ದೇನೆ, ಅದು ಅಲ್ಟಿಮೇಟ್ ಟೇಸ್ಟ್ ಬಂದಿದೆ. ಮತ್ತು ಅದಕ್ಕೆ ತೆಂಗಿನ ಹಾಲು ಹಾಕಿದ್ದು, ತೆಳುವು ಹಾಲು, ತುಂಬ ದಪ್ಪ ಎಲ್ಲ ಹಾಕಲಿಲ್ಲ. ಸೊ ಎಂಥ ಒಂದು ಟೇಸ್ಟ್ ಆಗಿದೆ ಅಂತ ಹೇಳಿದರೆ ಉಂಟಲ್ಲ, ನೀವು ಇವತ್ತೇ ಮಾಡಬೇಕು ಮನೆಯಲ್ಲಿ ಕೊಳ್ಳಿ. ಸೂಪರ್ ಅಂದರೆ ಸೂಪರ್. ಇದಕ್ಕೇನು ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿದರೆ ಮತ್ತೆ ಕೇಳೋದು ಬೇಡ, ಅಷ್ಟು ಒಳ್ಳೆಯಾಗಿದೆ. ಸಕ್ಕರೆ ಮತ್ತು ಬೆಲ್ಲ ಎರಡು ಸಹ ಹಾಕಿ ಆಯಿತಾ, ಒಳ್ಳೆ ಆಗ್ತದೆ. ಇದನ್ನು ಮಾತ್ರ ಟ್ರೈ ಮಾಡಿ ಪ್ಲೀಸ್.
ಈಗಳಿ ನೋಡಿ, ಈ ಥರ ಇಷ್ಟು ತರಿ ತರಿ ತರಿ. ಇವರು ನೋಡಿ ತಾಯಿ ಮಗ. ಪೊಯ್ ಪೊಯ್, ಹೋಗು ಹೋಗುವ, ಬನ್ನಿ, ಬಾ ಹೋಗುವ. ಶಂಭು, ಏ ಶಂಭು. ನನಗೆ ಮಧ್ಯಾಹ್ನ ಗಟ್ಟಿ ಊಟ ಮಾಡಿ ಕಣ್ಣು ಕೂರ್ತಾ ಇತ್ತು ಅಂತ, ಹೀಗೆ ಕೂರ್ತಾ ಇತ್ತು ನನಗೆ. ಫಾಸ್ಟಿಂಗ್ ಇದು ಊಟ ನಮ್ಮದು. ಇನ್ನು ರಾತ್ರಿ ನಾನು ಊಟ ಮಾಡಲಿಕ್ಕಿಲ್ಲ. ಮತ್ತು ಮಗ ಎಂತ ಮಾಡ್ತಾನೆ ಗೊತ್ತಿಲ್ಲ, ನಾನೆಂತ ಸಹ ತಿನ್ನಲಿಕ್ಕಿಲ್ಲ. ಇನ್ನೊಂದು ಕಾಫಿ ಏನಾದರೂ ಕುಡಿತಾನೆ, ಅಲ್ಲಿಗೆ ಆಯಿತು. ಮತ್ತು ಬಾಳೆಹಣ್ಣು ತಿನ್ನೋದೊಂದು 6 ಗಂಟೆ ಒಳಗೆ ಮತ್ತೆ ಆಯಿತು. ಈಗ ನಮ್ಮದು ಸಂಜೆದ ಕೆಲಸ ಎಲ್ಲ ಆಗ್ತಾ ಉಂಟಿಲ್ಲಿ. ಹೊಗೆ ಎಲ್ಲ ಹಾಕಿ ಆಗಿದೆ. ಅವಂದು ವರ್ಧನಿದ್ದು ಮೈ ನೋಡಿ ಅಂತೆ, ಬಾಲದಲ್ಲಿ ಹೊಡ್ಕೊಂಡು ಇಡೀ ಸೆಗಣಿ. ವರ್ಧನ ಪಂತೀನಿ ಮುನ್ನ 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 ಅಂಚಿತ್ ಗಾಡಿ ಬಂದಾಗ ಅಂದುಲ್ಲ, ಗಾಡಿ ಎದುರು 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 ಎದುರೇ ಪೋಪುಣ. ಸುಸುಬುರ ಪೋತು ಅಂಟೆ ಪೊಯ್. ಇದು ಮೊನ್ನೆ ತಂದದ್ದು, ಇದು ಎಳ್ಳು ಹಿಂಡಿ ಮತ್ತು ಕಡಲೆ ಹಿಂಡಿ. ಇದು ಕಡಲೆ ಹಿಂಡಿ. Hi fi, hi fi. ಎಕ್ಕುರಿಯಾ? ಓ ಓ, ಶಂಭು ಹೋಗುದು ನೋಡಿ. ಪೋ ಪೋ, ಹೋಗು ಹೋಗು, ಬೇಗ ಹೋಗು, ಓಡು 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 ಅರ್ಜ, ಓಡು ಓಡು ಅರ್ಜನ. ಏ ಅಂದ ಅವು ತಿಂತು ಬೋತಾತಂಡ ನ. ಅಂದ ನಾನು ವಾಕಿಂಗ್ ಪ್ಲ್ಯಾನ್ ಮಾಡಿದ್ದೆ, ಮಾಡಿದ್ದೆ, ಸ್ಟಾರ್ಟ್ ಆಯ್ತಲ್ಲ, ಅದಕ್ಕೆ ಸಹ ಮನಸ್ಸಿಲ್ಲ ಅಂತ ನಾನು ವಾಕಿಂಗ್ ಮಾಡೋದು. ಸೊ ಇವತ್ತು ರಾತ್ರಿ ನಾನು ನೋಡಿ, ಇದೊಂದು ಫ್ಯಾಟ್ ಕಟ್ಟರ್ ಡ್ರಿಂಕ್, ಓಮದ ಕಾಳು ಮತ್ತು ಚಕ್ಕೆ ಹಾಕಿ ಮಾಡಿದ್ದು. ವೆಯ್ಟ್ ಲಾಸಿಗೆ ರಾತ್ರಿ ಹೊತ್ತು ಕುಡಿದ್ರೆ ತುಂಬ ಒಳ್ಳೆಯದಂತೆ. ಸೊ ಈಗ ನಾನು ಕುಡಿತಾ ಇದ್ದೇನೆ. ನನ್ನ ಮಗನಿಗೆ ಸಹ ಒಂದು ಗ್ಲಾಸ್ ಕೊಟ್ಟೆ. ಕೆಲವರು ಹೀಟ್ ಅಂತ ಹೇಳ್ತಾರೆ, ನೋಡುವ ಇದರ ಪ್ರಭಾವ ಯಾವ ರೀತಿ <laughs> ನಮ್ಮ ಮೇಲೆ ಬೀಳ್ತದೆ ಅಂತ ಹೇಳಿ. ಹಾಗೆ ಇವತ್ತಿನ video ಈ ಒಂದು ಚಕ್ಕೆ, ದಾಲ್ಚಿನ್ನಿ ಚಕ್ಕೆ ಮತ್ತು ಓಮದ ಕಾಳಿನ ಫ್ಯಾಟ್ ಕಟ್ಟರ್ ಡ್ರಿಂಕ್ನೊಂದಿಗೆ ಇವತ್ತಿನ vlog ಮುಕ್ತಾಯ ಮಾಡುವಲ್ಲ. ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ಹಾಗೆ like ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಫಸ್ಟ್ ಟೈಮ್ ನೋಡೋರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿಯೇ ಮಾಡ್ತೀರಿ ಅಂತ ಅಂದ್ಕೊಂಡಿದ್ದೇನೆ, ಮಾಡೋದಿಲ್ಲ ಅಂತ ಒಂದು ಬಾಯಲ್ಲಿ. ಸಬ್ಸ್ಕ್ರೈಬ್ ಖಂಡಿತ ಸಹ ಮಾಡ್ತೀರಿ ಅಂತ ಅಂದ್ಕೊಂಡಿದ್ದೇನೆ. So thank you for watching. Take care, stay happy, healthy and fit. Jai Shriram.
ಹೇಗೆ ಉಂಟು ನೋಡುವ. ನಾನು ಓಮದ ಕಾಳು ಸ್ವಲ್ಪ ಹಾಕಿದ್ದೇನೆ, ಹಾಗೆ ಅಷ್ಟು ಕಹಿ ಏನಿಲ್ಲ. ಇದು ಸ್ವಲ್ಪ ತಣೀತಾ ಇದ, ಅಂದರೆ ನಾನು ಅಲ್ಲಿ ಗ್ಯಾಸ್ ಸ್ಟವ್ ಎಲ್ಲ ಕ್ಲೀನ್ ಮಾಡಲಿಕ್ಕೆ ಹೋದೆ ಇದನ್ನು ಮಾಡಿ ಇಟ್ಟ ಮೇಲೆ, ಸೊ ಬೇಗ ತಣೀತು.